ವಿದ್ಯಾರ್ಥಿಗಳೇ, ಈ ಅವಧಿಯಲ್ಲಿ ಕ್ರಿಸ್ತಪೂರ್ವ 6ನೇ ಶತಮಾನದ ಭಾರತದಲ್ಲಿ ಹೊಸಮತಗಳ ಉದಯ ಆದ ನಂತರದ ಫಲಿತಾಂಶಗಳೇನು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಇದು ಈ 24ನೇ ಅವಧಿಯಾಗಿದ್ದು, ದಾವಣಗೆರೆ ವಿಶ್ವವಿದ್ಯಾಲಯದ ಪ್ರಾಚೀನ ಭಾರತದ ಇತಿಹಾಸ ಪ್ರಥಮ BA ವಿದ್ಯಾರ್ಥಿಗಳಿಗೆ ಈ ಅವಧಿಯಲ್ಲಿ 6ನೇ ಶತಮಾನದ ಭಾರತದಲ್ಲಿ ಹೊಸ ಮತಗಳ ಉದಯದಿಂದಾದಂತಹ ಫಲಿತಾಂಶಗಳು ಏನು ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತೇವೆ. ಹೊಸ ಮತಗಳ ಉದಯದ ಫಲಿತಾಂಶಗಳು. ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಜೈನ ಮತ್ತು ಬೌದ್ಧ ಧರ್ಮ ಉದಯ ಭಾರತೀಯ ಇತಿಹಾಸದಲ್ಲಿ ಒಂದು ಮಹತ್ತರ ಬದಲಾವಣೆಯಾಗಿದೆ. ಈ ಮುಂಚೆ ಇದ್ದ ವೈದಿಕ ಧರ್ಮದಲ್ಲಿ ಅನೇಕ ಕ್ಲಿಷ್ಟತೆಗಳು ಇದ್ದು ಜನಸಾಮಾನ್ಯರಿಗೆ ನಿಲುಕದಂತೆ ಇದ್ದವು. ಅಲ್ಲದೆ ವೈದಿಕ ಧರ್ಮದ ಸಾಮಾಜಿಕ ಅಸಾಮಾನ್ಯತೆಯಿಂದ ಕೂಡಿದ್ದು ಜನರ ಮಧ್ಯೆ ಅಂತರ ಹೆಚ್ಚಾಗಿದ್ದಿತ್ತು. ಇಂಥ ಸಂದರ್ಭದಲ್ಲಿ ಸಾಮಾನ್ಯರಿಗಾಗಿಯೇ ಉದಯಿಸಿದ ಧರ್ಮಗಳು ಜೈನ ಮತ್ತು ಬೌದ್ಧ ಧರ್ಮಗಳು. ಜನಸಾಮಾನ್ಯರನ್ನು ಇವು ಹೆಚ್ಚಾಗಿ ಆಕರ್ಷಿಸಿದವು. ವೈದಿಕ, ಜೈನ ಮತ್ತು ಬೌದ್ಧ ಧರ್ಮಗಳಿರುವ ಹೋಲಿಕೆ ಮತ್ತು ವ್ಯತ್ಯಾಸಗಳು. ವೈದಿಕ ಧರ್ಮ ಜ್ಞಾನ ಮತ್ತು ಭಕ್ತಿ ಮಾರ್ಗದಲ್ಲಿ ನಂಬಿಕೆ ಹೊಂದಿತ್ತು. ದೇವರಿಗೆ ಪ್ರಥಮ ಆದ್ಯತೆಯನ್ನು ನೀಡಿತ್ತು. ಯಜ್ಞ ಯಾಗಾದಿ ಮತ್ತು ಸಂಸ್ಕಾರಗಳನ್ನು ಒಪ್ಪಿಕೊಂಡಿತ್ತು. ಸಂಸ್ಕೃತ ಭಾಷೆಗೆ ಆದ್ಯತೆ ನೀಡಿತ್ತು. ಬ್ರಾಹ್ಮಣ ಮತ್ತು ಪುರೋಹಿತರಿಗೆ ಆದ್ಯತೆ ನೀಡಿತ್ತು. ಧರ್ಮ ಸ್ಥಾಪಕರಿಲ್ಲದ ಸನಾತನ ಧರ್ಮ ಎನಿಸಿಕೊಂಡಿತ್ತು. ಅಂತಿಮ ಗುರಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಸಾಧನೆಯಾಗಿತ್ತು. ವೇದ, ಉಪನಿಷತ್, ಬ್ರಾಹ್ಮಣಕ ಧರ್ಮ ಗ್ರಂಥಗಳಾಗಿದ್ವು. ಶೈವ, ವೈಷ್ಣವ, ಶಾಕ್ತ ಮೊದಲಾದ ಹಲವು ಪಂಥಗಳಿದ್ವು. ಜೈನ ಧರ್ಮದಲ್ಲಿದ್ದಂತಹ ಪ್ರಮುಖ ಅಂಶಗಳನ್ನು ನಾವು ಗಮನಿಸೋದಾದ್ರೆ, ಕರ್ಮ ಮಾರ್ಗದಲ್ಲಿ ನಂಬಿಕೆ ಹೊಂದಿತ್ತು, ದೇವರ ಅಸ್ತಿತ್ವವನ್ನ ಒಪ್ಪಿಕೊಂಡಿತ್ತು, ಯಜ್ಞ ಯಾಗಾದಿ ಮತ್ತು ಸಂಸ್ಕಾರಗಳನ್ನ ಜೈನ ಧರ್ಮ ತಿರಸ್ಕರಿಸಿತ್ತು. ಪ್ರಾಕೃತ, ಪಾಲಿ ಮೊದಲಾದ ಪ್ರಾದೇಶಿಕ ಭಾಷೆಗಳಿಗೆ ಆದ್ಯತೆಯನ್ನು ನೀಡಿತ್ತು. ಬ್ರಾಹ್ಮಣ ಮತ್ತು ಪುರೋಹಿತರಿಗೆ ಆದ್ಯತೆ ನೀಡದೆ ಅವರನ್ನು ತಿರಸ್ಕರಿಸಿತ್ತು. ಆದಿನಾಥ ಸೇರಿದಂತೆ 24 ಜನ ತೀರ್ಥಂಕರರು ಇದರ ಸ್ಥಾಪಕರೆನಿಸಿಕೊಂಡಿದ್ದಾರೆ. ಮುಖ್ಯ ಗುರಿ ನಿರ್ವಹಣಾ ಹೊಂದುವುದು. ದ್ವಾದಶ ಅಂಗಗಳು ಜೈನ ಧರ್ಮದ ಧರ್ಮ ಗ್ರಂಥಗಳಾಗಿದ್ವು. ದಿಗಂಬರ ಮತ್ತು ಶ್ವೇತಾಂಬರ ಎಂಬ ಎರಡು ಪಂಥಗಳನ್ನ ಜೈನ ಧರ್ಮದಲ್ಲಿ ನಾವು ಕಾಣ್ತೇವೆ. ಬೌದ್ಧ ಧರ್ಮದ ಪ್ರಮುಖ ಅಂಶಗಳನ್ನು ನಾವು ಗಮನಿಸೋದಾದ್ರೆ, ಬೌದ್ಧ ಧರ್ಮ ಕರ್ಮ ಮಾರ್ಗದಲ್ಲಿ ನಂಬಿಕೆಯನ್ನು ಹೊಂದಿತ್ತು. ದೇವರ ಅಸ್ತಿತ್ವವನ್ನ ಒಪ್ಪಿಕೊಂಡಿರಲಿಲ್ಲ. ಯಜ್ಞ ಯಾಗಾದಿ ಮತ್ತು ಸಂಸ್ಕಾರಗಳನ್ನು ತಿರಸ್ಕರಿಸಿತ್ತು. ಪ್ರಾಕೃತ, ಪಾಲಿ ಮೊದಲಾದ ಪ್ರಾದೇಶಿಕ ಭಾಷೆಗಳಿಗೆ ಆದ್ಯತೆ ನೀಡಿತ್ತು. ಬ್ರಾಹ್ಮಣ ಮತ್ತು ಪುರೋಹಿತರಿಗೆ ಆದ್ಯತೆಯನ್ನ ಅದು ತಿರಸ್ಕರಿಸಿತ್ತು. ಗೌತಮ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕನೆನಿಸಿಕೊಂಡಿದ್ದಾನೆ. ಮುಖ್ಯ ಗುರಿ ನಿರ್ವಾಣ ಹೊಂದುವುದು. ತ್ರಿಪಿಟಕಗಳು ಬೌದ್ಧ ಧರ್ಮದ ಧರ್ಮ ಗ್ರಂಥಗಳೆನಿಸಿಕೊಂಡಿವೆ. ಹೀನಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಥಗಳು ಬೌದ್ಧ ಧರ್ಮದಲ್ಲಿವೆ.
ಬೌದ್ಧ ಧರ್ಮದ ಸಮ್ಮೇಳನಗಳು ಕ್ರಿಸ್ತಪೂರ್ವ 487ರಲ್ಲಿ ಮಹಾಕಶ್ಯಪನ ಅಧ್ಯಕ್ಷತೆಯಲ್ಲಿ ರಾಜಗೃಹದಲ್ಲಿ ಮೊದಲನೇ ಬೌದ್ಧ ಸಮ್ಮೇಳನ ನಡೀತು. ಇದರ ಪ್ರಮುಖ ಫಲಿತಾಂಶ ಅಂತ ಹೇಳಿದ್ರೆ ಇಲ್ಲಿ ತ್ರಿಪಿಟಕಗಳನ್ನ ರಚನೆ ಮಾಡಲಾಯಿತು. ಎರಡನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ 387ರಲ್ಲಿ ಸಭಾಕಾಮಿ ಎಂಬುವರ ಅಧ್ಯಕ್ಷತೆಯಲ್ಲಿ ನಡೀತು. ವೈಶಾಲಿಯಲ್ಲಿ ನಡೆದಂತ ಈ ಎರಡನೇ ಸಮ್ಮೇಳನದಲ್ಲಿ ಸಂಘ ವಿಭಜನೆ ಆಗಿದ್ದನ್ನ ನಾವು ಗಮನಿಸ್ತೇವೆ. ಕ್ರಿಸ್ತಪೂರ್ವ 251ರಲ್ಲಿ ಮೊಗ್ಗಲಿಪುತ್ತ ತಿಸ್ಸ ಎಂಬುವನ ಅಧ್ಯಕ್ಷತೆಯಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ಪಾಟಲಿಪುತ್ರದಲ್ಲಿ ನಡೀತು. ಇಲ್ಲಿ ಅಭಿಧಮ್ಮ ಪಿಟಕದ ರಚನೆ ಮಾಡಲಾಯಿತು. ಕ್ರಿಸ್ತಪೂರ್ವ 100ರಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ಕುಂಡಲಿವನ ಎಂಬಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಯುತ್ತದೆ. ಇದರಲ್ಲಿ ಆದಂತ ಮುಖ್ಯ ಬದಲಾವಣೆ ಅಂತ ಹೇಳಿದ್ರೆ ಬೌದ್ಧ ಧರ್ಮ ವಿಭಜನೆಯಾಗಿ ಹೀನಯಾನಿಗಳು ಮತ್ತು ಮಹಾಯಾನಿಗಳು ಎನ್ನುವಂತ ಎರಡು ಪಂಥಗಳು ಇಲ್ಲಿ ಅಸ್ತಿತ್ವಕ್ಕೆ ಬಂದವು. ವಿದ್ಯಾರ್ಥಿಗಳೇ, ಕ್ರಿಸ್ತಪೂರ್ವ 6ನೇ ಶತಮಾನದ ಹೊಸ ಮತಗಳ ಉದಯದಿಂದ ಆದಂತಹ ಫಲಿತಾಂಶಗಳೇನು, ಏನೇನು ಬದಲಾವಣೆಗಳು ಭಾರತದ ಸಮಾಜದಲ್ಲಿ ಮತ್ತು ಧಾರ್ಮಿಕ ವ್ಯವಸ್ಥೆಯಲ್ಲಿ ಆದವು ಎಂಬುದನ್ನ ನೀವು ಹೆಚ್ಚಿನದಾಗಿ ತಿಳಿದುಕೊಳ್ಬೇಕಾದ್ರೆ LP Sharma ಅವರು ಬರೆದಿರುವಂತಹ ಹಿಸ್ಟ್ರಿ ಆಫ್ ಏನ್ಸಿಯಂಟ್ ಇಂಡಿಯಾ ಎನ್ನುವಂತಹ ಕೃತಿಯನ್ನ, KL Khurana ಬರೆದಿರುವಂತಹ History of India Early Times to 1526 AD ಅನ್ನುವಂತ ಒಂದು ಕೃತಿಯನ್ನ, HS Shrimati ಅವರು ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂತಹ ಕೃತಿಯನ್ನ, ರೋಮಿಲಾ ಥಾಪರ್ ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂತಹ ಕೃತಿಯನ್ನ ನೀವು ಅವಲೋಕಿಸಬಹುದು.